ಗಣಿ ಇಲಾಖೆಯ ಅಧಿಕಾರಿ ಕೃಷ್ಣವೇಣಿ ಮನೆಯಲ್ಲೂ ಸಹ ಚಿನ್ನದ ಗಣಿನೇ ಸಿಕ್ಕಿದೆ ಲೋಕಾಯುಕ್ತ ಅಧಿಕಾರಿಗಳಿಗೆ. ಕೃಷ್ಣವೇಣಿ ನಿವಾಸವನ್ನ ಜಾಲಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಮಂಗಳೂರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಕೃಷ್ಣವೇಣಿ. ಗಣಿ ಇಲಾಖೆ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಮಂಗಳೂರಿನ ವೆಲೆನ್ಸಿಯಾದ ಮನೆ, ಕೃಷ್ಣವೇಣಿ ಅವರ ಮನೆ ಹಾಗೆ ಕಚೇರಿ ಮೇಲೆ ದಾಳಿ ನಡೆಸಲಾಗಿದೆ. 2 ತಿಂಗಳ ಹಿಂದೆ ಮಂಗಳೂರಿಗೆ ಬಂದಿದ್ರು ಕೃಷ್ಣವೇಣಿ ವರ್ಗಾವಣೆಯಾಗಿ. ಚಿಕ್ಕಬಳ್ಳಾಪುರದಲ್ಲಿದ್ದಂತಹ ಕೃಷ್ಣವೇಣಿ ಅವರು ಮಂಗಳೂರಿಗೆ ವರ್ಗಾವಣೆಯಾಗಿದ್ರು 2 ತಿಂಗಳ ಹಿಂದೆ ಅಷ್ಟೇ. ಮಂಗಳೂರು ಲೋಕಾಯುಕ್ತ ಎಸ್ಪಿ ನಟರಾಜ್ ನೇತೃತ್ವದಲ್ಲಿ ಈಗ ತಪಾಸಣೆಯಾಗ್ತಾ ಇದೆ. ಕೃಷ್ಣವೇಣಿ ಮನೆಯ ಸಂಪತ್ತನ್ನ ನೋಡಿ ಇಲ್ಲೂ ಸಹ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಬೆಳ್ಳಿಯ ವಸ್ತುಗಳು, ಚಿನ್ನ ಎಲ್ಲವೂ ಸಹ ಕೃಷ್ಣವೇಣಿ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ವಸ್ತುಗಳು. ಈ ವಸ್ತುಗಳನ್ನ ನೋಡಿ ಲೋಕಾಯುಕ್ತ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಗಣಿ ಇಲಾಖೆಯ ಅಧಿಕಾರಿಯಾಗಿದ್ದುಕೊಂಡು ಇಷ್ಟರ ಮಟ್ಟಿಗೆ ಚಿನ್ನಾಭರಣ, ಬೆಳ್ಳಿಯ ವಸ್ತುಗಳು ಎಲ್ಲವನ್ನ ಸಹ ಇಟ್ಕೊಂಡಿದ್ರು. ಈಗ ಲೋಕಾಯುಕ್ತ ಅಧಿಕಾರಿಗಳು ಎಲ್ಲವನ್ನ ಸಹ ರೇಡ್ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಡೆ ತಿಪ್ಪೇಸ್ವಾಮಿ ಅವರ ಗೋಲ್ಡ್ ಪ್ಯಾಲೇಸ್ ಹೇಗಿದೆ ಅಂತ, ಯಾವುದೋ ಜ್ಯುವೆಲರಿ ಶಾಪ್ ನಲ್ಲಿ ಜೋಡಿಸಿ ಇಟ್ಟ ರೀತಿಯಲ್ಲಿ ಆಭರಣಗಳು, ಯಾವ್ದಿಲ್ಲ ಅಂತ ಇಲ್ಲ, ಎಲ್ಲ ಚಿನ್ನದ ಆಭರಣಗಳು, ವಜ್ರದ ಆಭರಣಗಳು, ಬೆಳ್ಳಿ ವಸ್ತುಗಳು ಎಲ್ಲವೂ ಸಹ ಇದೆ. ಮತ್ತೊಂದು ಕಡೆ ಕೃಷ್ಣವೇಣಿ ಅವರ ನಿವಾಸದಲ್ಲಿ ಸಿಕ್ಕಿರುವಂತಹ ಸಂಪತ್ತು, ಬೆಳ್ಳಿ ವಸ್ತುಗಳು, ಚಿನ್ನಾಭರಣ ಎಲ್ಲವೂ ಸಹ ಕೃಷ್ಣವೇಣಿ ಅವರ ಮನೆಯಲ್ಲೂ ಸಹ ಸಿಕ್ಕಿದೆ. ಇನ್ನು ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ಚಿನ್ನ ಬೆಳ್ಳಿ ಜೊತೆಗೆ ಕಂತೆ ಕಂತೆ ದುಡ್ಡು ಸಹ ಸಿಕ್ಕಿದೆ. 8 ಲಕ್ಷ ಸುಮಾರು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಇನ್ನೂ ಸಹ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಎಲ್ಲದಕ್ಕೂ ಸಹ ತೆಗೆದುಕೊಂಡಿರೋದಕ್ಕೆ ಮಾಹಿತಿಗಳು, ರಶೀದಿಗಳು ಎಲ್ಲವನ್ನ ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ ಈಗ ಅಧಿಕಾರಿಗಳು. ಇನ್ನೂ ಸಹ ಶೋಧ ಕಾರ್ಯ ಮುಗುದಿಲ್ಲ. ಮನೆಯ ಇಂಚಿಂಚನ್ನ ಸಹ ತಡಕಾಡ್ತಾ ಇದ್ದಾರೆ ಅಧಿಕಾರಿಗಳು. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ನೇರ ಸಂಪರ್ಕದಲ್ಲಿದ್ದಾರೆ. ಚೇತನ್, ಕೃಷ್ಣವೇಣಿ ಅವರ ಮನೆಯಲ್ಲೂ ಸಹ ಸಾಕಷ್ಟು ಸಂಪತ್ತು ಸಿಕ್ಕಿದೆ, ಎಲ್ಲ ಸಿಕ್ಕಿದೆ. ಶೋಧ ಕಾರ್ಯ ಹೇಗ್ ಸಾಗಿದೆ ಕೃಷ್ಣವೇಣಿ ಅವರ ಮನೆಯಲ್ಲಿ?
ಪ್ರಗತಿ, ಇನ್ನೂ ಕೂಡ ಕೃಷ್ಣವೇಣಿ ಮನೆಯಲ್ಲೂ ಕೂಡ ಅಧಿಕಾರಿಗಳು ಪರಿಶೀಲನೆಯಲ್ಲಿ ತೊಡಗಿರುವಂಥದ್ದು. ಬೆಳಗ್ಗೆ 6 ಗಂಟೆ 6:15 ಸುಮಾರಿಗೆ ಅವರ ಮಂಗಳೂರಿನ ನಿವಾಸದಲ್ಲಿ ಒಂದು ರೇಡನ್ನ ಮಾಡಲಾಗಿತ್ತು. ಅದರಲ್ಲಿ ಏನೆಲ್ಲ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಜುವಲ್ಸ್ಗಳು ಕೂಡ ಇದೀಗ ನಮಗೆ ಲಭ್ಯ ಆಗಿರುವಂಥದ್ದು. ಅಂದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಹಿರಿಯ ಭೂವಿಜ್ಞಾನಿಯಾಗಿ ಕೃಷ್ಣವೇಣಿ ಅವರು ಕೆಲಸ ಮಾಡ್ತಿದ್ರು. ಸಾಕಷ್ಟು ಆರೋಪಗಳು, ಅಂದ್ರೆ ಪ್ಲಾನ್ ಸ್ಯಾಂಕ್ಷನ್ ಅನ್ನ ಮಾಡಬೇಕಂದ್ರೆ ಯಾವುದೇ ಒಂದು ಗಣಿ ಮತ್ತು ಭೂವಿಜ್ಞಾನ ರಿಲೇಟೆಡ್ ಏನಾದರೂ ಸಾರ್ವಜನಿಕರೇನಾದರೂ ಪರ್ಮಿಷನ್ ಅನ್ನ ಕೇಳಬೇಕಂದ್ರೆ ಇವರು ಒಂದಷ್ಟು ಆಫರ್ಗಳನ್ನ ಕೇಳ್ತಾ ಇದ್ರು ಅನ್ನೋದ್ರ ಬಗ್ಗೆ ಇದು ಮಾಹಿತಿ ಲಭ್ಯ ಆಗಿತ್ತು. ಮತ್ತೆ ಸಾರ್ವಜನಿಕರಿಂದನೂ ಕೂಡ ಸಾಕಷ್ಟು ದೂರುಗಳು ಇವ್ರ ವಿರುದ್ಧ, ಕೃಷ್ಣವೇಣಿ ವಿರುದ್ಧ ಕೇಳಿ ಬಂದಿತ್ತು. ಹೀಗಾಗಿ ಅಧಿಕಾರಿಗಳು ಇವತ್ತು ರೇಡನ್ನ ಮಾಡಿದ್ರು. ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿರುವಂಥದ್ದು. ಆದಾಯ ಮೀರಿದಂತಹ ಆಸ್ತಿಯನ್ನ ಕೃಷ್ಣವೇಣಿ ಅವರು ಮಾಡಿದ್ರು ಅನ್ನೋದ್ರ ಬಗ್ಗೆ ಖಚಿತವಾದಂತಹ ಮಾಹಿತಿ ಲೋಕಾಯುಕ್ತ ಅಧಿಕಾರಿಗಳಿಗಿತ್ತು. ಹೀಗಾಗಿನೇ ರೇಡನ್ನ ಮಾಡಿರುವಂಥದ್ದು. ರೇಡ್ ಮಾಡಿ ಎಲ್ಲ ಪರಿಶೀಲನೆಯಲ್ಲಿ ಅಧಿಕಾರಿಗಳು ತೊಡಗಿರುವಂಥದ್ದು. ಈಗ ಒಂದಷ್ಟು ಆಭರಣಗಳು, ಚಿನ್ನದ ಆಭರಣಗಳು ಮತ್ತು ಬೆಳ್ಳಿ ಆಭರಣಗಳು ಎಲ್ಲವೂ ಕೂಡ ಸಿಕ್ಕಿದೆ. ಆ ಒಂದು ದೃಶ್ಯಗಳನ್ನು ಕೂಡ ಇದೀಗ ನೀವು ನೋಡ್ತಿರುವಂಥದ್ದು. ಒಟ್ಟಾರೆಯಾಗಿ ಅಧಿಕಾರಿಗಳ ಅದರ ಒಂದು ಹೆಚ್ಚು ಅಂದ್ರೆ ಎಕ್ಸಾಕ್ಟ್ ಮೌಲ್ಯ ಏನು, ಅಂದಾಜು ಮೌಲ್ಯ ಏನು, ಎಷ್ಟು ಪ್ರಮಾಣದ ಚಿನ್ನ, ಬೆಳ್ಳಿ, ಎಷ್ಟು ಪ್ರಮಾಣದ ಬೇರೆ ಬೇರೆ ಯಾವುದಾದ್ರೂ ಬೇರೆ ಜ್ಯುವೆಲರಿ ಇರ್ಬೋದು, ಡೈಮಂಡ್ ಇರ್ಬೋದು, ಮುತ್ತಿರ್ಬೋದು, ಈ ರೀತಿಯಾದಂತಹ ಜ್ಯುವೆಲರಿಯ ಒಂದು ಎಷ್ಟಾಗುತ್ತೆ ಏನು ಅನ್ನೋ ಒಂದು ಅಂದಾಜು ಬೆಲೆಯನ್ನ ಇದೀಗ ಅಧಿಕಾರಿಗಳು ಲೆಕ್ಕ ಹಾಕ್ತಿರುವಂಥದ್ದು. ಸದ್ಯಕ್ಕೆ ಎಲ್ಲ ಅಧಿಕಾರಿಗಳ ಮನೆಯಲ್ಲೂ ಕೂಡ ರೇಡ್ ಕಂಟೇನ್ ಆಗಿದೆ. ಅದರ ಅಂದಾಜು ಮೌಲ್ಯವನ್ನ ಲೆಕ್ಕ ಹಾಕೋದಕ್ಕೆ ಅಧಿಕಾರಿಗಳು ಇದೀಗ ಮುಂದಾಗಿರುವಂತದ್ದು. ಪ್ರಗತಿ.
ಇನ್ನು ಚೇತನ್, ಚಿಕ್ಕಬಳ್ಳಾಪುರದಲ್ಲಿದ್ದಂತಹ ಕೃಷ್ಣವೇಣಿ ಅವರು 2 ತಿಂಗಳ ಹಿಂದೆ ಅಷ್ಟೇ ಮಂಗಳೂರಿಗೆ ವರ್ಗಾವಣೆ ಆಗಿದ್ದಾರೆ. ಹಾಗಾಗಿ ಅಲ್ಲೂ ಸಹ ಅವರ ಮನೆಗಳಿರುವಂತಹ ಸಾಧ್ಯತೆ ಇದೆ, ಅಲ್ಲಿ ಅವ್ರಿಗೆ ಸಂಬಂಧಪಟ್ಟಂತಹ ಆಸ್ತಿಗಳಿರುವಂತಹ ಸಾಧ್ಯತೆ ಇದೆ. ಅದೆಲ್ಲದರ ತಲಾಶ್ ಸಹ ಮುಂದುವರೆದಿದೆಯಾ? ಎಸ್, ಈಗ ಗಣಿ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದಂತಹ ಕೃಷ್ಣವೇಣಿ ಅವರ ಮನೆ ಹಾಗೆ ತಿಪ್ಪೇಸ್ವಾಮಿ ಅವರ ಮನೆ, ಇಬ್ಬರ ಮನೆಯಲ್ಲಿ ಸಿಕ್ಕಿರುವಂತಹ ಸಂಪತ್ತಿನ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಎಷ್ಟೆಷ್ಟು ಕೂಡಿಟ್ಕೊಂಡಿದ್ರು ಮನೆಯಲ್ಲಿ ಅನ್ನೋದನ್ನ ನೋಡ್ತಾ ಇದ್ದೀರಾ. ಒಂದ್ ಕಡೆ ಗಣಿ ಇಲಾಖೆ ಅಧಿಕಾರಿ ಕೃಷ್ಣವೇಣಿ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಸಂಪತ್ತದು, ಮತ್ತೊಂದ್ ಕಡೆ ಟೌನ್ ಪ್ಲಾನಿಂಗ್ ನಿರ್ದೇಶಕರಾಗಿರುವಂತಹ ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಸಂಪತ್ತು. ಇವತ್ತು ಬೆಳ್ಳಂಬೆಳಗ್ಗೆನೆ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿ ಅವರ ಸಂಪತ್ತಿನ ಜಾಲವನ್ನ ಒಂದೊಂದಾಗಿ ಕೆದಕ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.